ರಾಜ್ಯದ ದೊಡ್ಡ ದನಗಳ ಜಾತ್ರೆಯಲ್ಲಿ ಒಂದಾಗಿರುವ ಕೋಲಾರದ ತೊರ್ನಹಳ್ಳಿ ಜಾತ್ರೆಗೆ ದಿನಾಂಕ ನಿಗದಿಯಾಗಿದೆ. ಜನವರಿ ಒಂದರಿಂದ ಹತ್ತು ದಿನಗಳ ಕಾಲ ಸಪಲಮ್ಮ ದೇವಿ ಜಾತ್ರೆ ನಡೆಯಲಿದ್ದು, ಲಕ್ಷ ಲಕ್ಷ ಬೆಲೆ ಬಾಳುವ ರಾಸುಗಳನ್ನ ಹೈಟೆಕ್ ಆಗಿ ಆರೈಕೆ ಮಾಡಲಾಗ್ತಾ ಇದೆ. ಈ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಹೀಗೆ ದನದ ಕೊಠಡಿಯಲ್ಲಿ ಕಟ್ಟಿರುವ ಬೃಹದಾಕಾರದ ಹಳ್ಳಿಕಾರ್ ಜೋಡೆತ್ತುಗಳು, ಕೊಟ್ಟಿಗೆಯಲ್ಲಿ ಫ್ಯಾನ್ ವ್ಯವಸ್ಥೆ, ಸಿಸಿಟಿವಿ ಕಣ್ಗಾವಲು, ಇದರ ಜೊತೆಗೆ ಎತ್ತುಗಳಿಗೆ ಚಳಿ ಆಗದಂತೆ ತಾಪಮಾನ ಹೆಚ್ಚಿಸುವ ಫೋಕಸ್ ಲೈಟ್ ವ್ಯವಸ್ಥೆ, ಇದೆಲ್ಲ ನೋಡ್ತಿದ್ರೆ ಯಾವುದೋ ಜಲ್ಲಿಕಟ್ಟು ಪಂದ್ಯಕ್ಕೆ ಹೋರಿಯನ್ನ ಸಿದ್ಧಪಡಿಸಲಾಗ್ತಾ ಇದೆ ಎಂದು ಅಂದ್ಕೊಂಡ್ರೆ ನಿಮ್ಮ ಊಹೆ ತಪ್ಪು. ಇದು ತೋರ್ನಹಳ್ಳಿ ದನಗಳ ಜಾತ್ರೆಯಲ್ಲಿ ಮೆರವಣಿಗೆಯ ಪ್ರದರ್ಶನಕ್ಕಾಗಿ ತಂದಿರುವ ಲಕ್ಷ ಲಕ್ಷ ವೆಚ್ಚದ ಹೈಟೆಕ್ ರಾಸುಗಳು. ರಾಜ್ಯದ ದೊಡ್ಡ ದನಗಳ ಜಾತ್ರೆಯಲ್ಲಿ ಒಂದಾಗಿರುವ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ತೋರ್ನಹಳ್ಳಿ ಜಾತ್ರೆಗೆ ದಿನಾಂಕ ನಿಗದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಒಂದರಿಂದ ಜನವರಿ ಹತ್ತರವರೆಗೂ ಜಾತ್ರೆ ನಡೆಯಲಿದೆ. ಕಳೆದ ಎರಡು ವರ್ಷದಲ್ಲಿ ನಡೆದ ರಾಸುಗಳ ಪ್ರದರ್ಶನದಲ್ಲಿ ಉತ್ತಮ ರಾಸುಗಳು ಎಂಬ ಪ್ರಶಸ್ತಿ ಪಡೆದುಕೊಂಡಿದ್ದ ವೆಂಕಟೇಶ್ ಗೌಡ ಇದೀಗ ಮತ್ತೊಮ್ಮೆ ಪ್ರಶಸ್ತಿ ಗೆಲ್ಲಲು ಹದಿನೇಳು ಲಕ್ಷ ಬೆಲೆ ಬಾಳುವ ಏಳು ಅಡಿ ಎತ್ತರದ ರಾಸುಗಳನ್ನ ಸಿದ್ಧಪಡಿಸುತ್ತಿದ್ದಾರೆ.
ನಾವು ವಿಶೇಷವಾಗಿ ಸಪ್ಪಲಮ್ಮ ಜಾತ್ರೆ ಮಾಡ್ತೀವಿ. ನಾವು ಆ ಜಾತ್ರೆಯಲ್ಲಿ ಪಡ ಇದು ಎತ್ತನ್ನ ತಗೊಂಡೋಗಿ ಅಲ್ಲಿ ಕಟ್ಟಿ ಮೆರವಣಿಗೆ ಮಾಡಿ ಆ ಜಾತ್ರೆ ನಡೆಯೋಷ್ಟು ದಿನ ಅನ್ನದಾನ ಮಾಡ್ತೀವಿ. ಇದನ್ನು ನಾಟಿ ದನ ಮೇಯಿಸಬೇಕು. ವರ್ಷಕ್ಕೆ ಒಂದೇ ಒಂದು ಜಾತ್ರೆ ಸಪ್ಪಲಮ್ಮ ಜಾತ್ರೆ ಮಾಡಬೇಕು ಅಂತೇಳಿ ನಾವು ನಮ್ಮ ಮಕ್ಕಳಿಗೂ ಹೇಳಿದ್ವಿ. ನಮ್ಮ ಮನೇಲಿ ಮಕ್ಕಳಿಗಿಂತ ಹೆಚ್ಚಾಗಿ ನಾವು ಮಕ್ಕಳಿಗಿಂತ ಹೆಚ್ಚಾಗಿ ಅವನ್ನು ಸಾಕ್ತೀವಿ. ಮತ್ತು ಈ ನಾಟಿ ದನ ನಮ್ಮ ದೇಶದಲ್ಲಿ ಏನೇನು ದೇಶಿ ತಳಿ ಇದೆ ಎಲ್ಲ ಒಂದೊಂದು ತಳಿನೂ ಇಟ್ಟಿದ್ದೀವಿ.
ಇನ್ನು ಕೋಲಾರದ ಕ್ಷೇತ್ರನಹಳ್ಳಿಯ ವೆಂಕಟೇಶ್ ಗೌಡ ಎತ್ತುಗಳಿಗೆ ಉತ್ತಮ ಗುಣಮಟ್ಟದ ಆಹಾರ ನೀಡುತ್ತಿದ್ದಾರೆ. ಹಾಲು, ನಾಟಿ ಮೊಟ್ಟೆ, ರವೆ, ಬೆಲ್ಲ, ಗೋಧಿ, ಇಂಡಿ, ನಾಟಿ ಹುಲ್ಲನ್ನ ಆಹಾರ ನೀಡಿ ಪೋಷಣೆ ಮಾಡ್ತಿದ್ದಾರೆ. ರಾಸುಗಳ ಮೈಕಟ್ಟು, ಕೊಂಬು, ಹಲ್ಲು, ಕಣ್ಣು, ಬಣ್ಣದ ಆಧಾರದಲ್ಲಿ ಪ್ರಶಸ್ತಿಗಳು ಸಿಗಲಿದೆ. ಯಾವುದೇ ಲಾಭ ನಿರೀಕ್ಷೆ ಮಾಡಿಲ್ಲ. ಮನೆತನ, ಗೌರವ ಹಾಗೂ ದೇಸಿ ಹಸು ಉಳಿಸಲು ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದಾಗಿ ಕುಟುಂಬಸ್ಥರು ಹೇಳ್ತಿದ್ದಾರೆ.
ಗೋಶಾಲೆ ಅಂತೇಳಿ ಮಾಡಿದ್ದೀವಿ. ಎಲ್ಲ ತಳಿ ಒಂದು ಮೂವತ್ತು ನಲ್ವತ್ತು ತಳಿ ಹಸುಗಳು, ಎತ್ತುಗಳು ಎಲ್ಲನೂ ಸಾಕ್ತಾಯಿದ್ದೀವಿ. ಇದು ಹೊರ ರಾಜ್ಯದಿಂದನೂ ತಗೊಂಬಂದಿದ್ದೀವಿ. ಗುಜರಾತು ಮತ್ತು ಪುಂಗನೂರು, ಪಲ್ಮನೇರಿ ಈ ತ ಈ ಕಡೆಯಿಂದೆಲ್ಲ ತಂದು ಪೋಷಣೆ ಮಾಡಿ ಇದನ್ನೆಲ್ಲ ತಂದು ಸ್ವಲ್ಪ ಚೆನ್ನಾಗಿ ಸಾಕಿ ಅದನ್ನೆಲ್ಲ ವಿಶೇಷವಾಗಿ ಗೋಶಾಲೆ, ಮಿನಿ ಗೋಶಾಲೆ ಥರ ಮಾಡಿ ಎಲ್ಲ ಪೋಷಣೆ ಮಾಡ್ಕೊಂಡು ಇದು ಮಾಡ್ತಾಯಿದ್ದೀವಿ. ನಾವು ಲಾಭ ನಿರೀಕ್ಷೆ ಮಾಡಲ್ಲ, ಯಾಕಂತಂದರೆ ನಮ್ಮ ಪೂರ್ವಿಕರೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನು ನಾವು ಬೆಳೆಸ್ಕೊಂಡು ಹೋಗ್ಬೇಕು.
ಮತ್ತು ಇದು ನಶಿಸಿ ಹೋಗೋವಾಗ ನಾವು ಸ್ವಲ್ಪ ಎಲ್ಲನೂ ಕಾಪಾಡ್ಕೊಂಡು ಹೋದರೆ ಮುಂದಕ್ಕೆ ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲನೂ ಅದನ್ನು ನೋಡೋದೊಂದು ಇದು ಸಿಗುತ್ತೆ ಅಂತ ಅಷ್ಟೇ.
ವೆಂಕಟೇಶ್ ಗೌಡ ಅವರ ಕುಟುಂಬ ದೇಸಿ ತಳಿಯ ರಾಸುಗಳನ್ನ ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಮನೆ ಎದುರೇ ಗೋಶಾಲೆಯನ್ನೇ ನಿರ್ಮಿಸಿದ್ದಾರೆ. ಇನ್ನು ಹತ್ತಾರು ಗೋವುಗಳನ್ನ ಮನೆ ಮಕ್ಕಳಂತೆ ಸಾಕಿ ಸಲಹುತ್ತಿದ್ದಾರೆ. ಈ ಮೂಲಕ ಈ ಬಾರಿಯ ರಾಸುಗಳ ಜಾತ್ರೆಯಲ್ಲೂ ಪ್ರಶಸ್ತಿ ಗೆಲ್ಲುವ ಗುರಿಯನ್ನ ಹೊಂದಿದ್ದಾರೆ. Raghuraj, news eighteen, Kolar.